ಈ ಕೆಂಪು ಚಟ್ನಿ ಜೊತೆಗೆ ವೆಜಿಟೇಬಲ್ momosನ ಮಾಡ್ಕೊಂಡು ತಿಂತಿದ್ರೆ ನಾವು ನಿಜವಾಗ್ಲೂ ಕಳೆದೇ ಹೋಗ್ತೀವಿ, ಅಷ್ಟು ತುಂಬ ಚೆನ್ನಾಗಿರುತ್ತೆ. ರುಚಿಯಾಗಿ ಶುಚಿಯಾಗಿ ಮನೆಯಲ್ಲೇ ಖಂಡಿತವಾಗಿ ಮಾಡ್ಕೊಂಡು ತಿನ್ಬೋದು. ಇದನ್ನೆಲ್ಲ ಮೊದಲಿಗೆ ನಾವು ರೆಸ್ಟೋರೆಂಟ್ಗಳಲ್ಲಿ, ಕ್ಯಾಂಟೀನ್ಗಳಲ್ಲಿ ತಿಂತಿದ್ವು. ಈಗ ಮನೆಯಲ್ಲೇ ಮಾಡ್ಕೊಂಡು ತುಂಬ ಈಸಿಯಾಗಿ ನಾವು ಫ್ಯಾಮಿಲಿಯೆಲ್ಲ ಕೂತ್ಕೊಂಡು ತಿನ್ಬೋದು. ಸ್ನೇಹಿತರೆ, ನೀವು ಕೂಡ ಈ ಥರ recipe ಮನೆಯಲ್ಲೇ ಟ್ರೈ ಮಾಡಬೇಕಾ? ಹಾಗಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲೇ ಕಾಣಿಸಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ಆಗ ನಾನು ಹಾಕೋ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಹಾಗಿದ್ದರೆ cooking ನ ಸ್ಟಾರ್ಟ್ ಮಾಡೋಣ ಬನ್ನಿ ಸ್ನೇಹಿತರೆ. ಮೊದಲಿಗೆ ನಾನಿಲ್ಲಿ ವೆಜಿಟೇಬಲ್ಸ್ಗಳನ್ನ ತೊಗೊಂಡಿದ್ದೀನಿ. ಕ್ಯಾಪ್ಸಿಕಮ್ಮು, ಕ್ಯಾರೆಟು, ಹೂಕೋಸು ಮತ್ತು ಬೀಟ್ರೋಟ್ ಎಲ್ಲ ಕಟ್ ಮಾಡಿ ಸಣ್ಣಾಗಿ ತೆಗೆದಿಟ್ಕೊಂಡಿದ್ದೀನಿ. ಇನ್ನೊಂದು ಕಡೆ ಒಂದು ಪಾತ್ರೆಗೆ ಮೈದಾ, ಉಪ್ಪು, ಸಕ್ಕರೆ ಹಾಕ್ಕೊಂಡು ಎಣ್ಣೆ ಹಾಕ್ಕೊಂಡು ಕಾಯಿಸಿರೋ ಎಣ್ಣೆನ ಕಲಸಿ ಮಡಗ್ತಾ ಇದ್ದೀನಿ ನಾನು. ಅದಾದಮೇಲೆ ಕಾಯ್ದಿರೋ ಬಿಸಿನೀರನ್ನು ಕೂಡ ನೀವು ಹಾಕಿ ಸ್ವಲ್ಪ ಸ್ವಲ್ಪನೇ ಹಾಕಿ ಚೆನ್ನಾಗಿ ಇದು ಚಪಾತಿ ಅದಕ್ಕೆ ಬರಬೇಕು ಆ ಥರ ನೀವು ಇದನ್ನ ಇದು ಮಾಡಬೇಕು, ಕಲಿಸ್ಕೋಬೇಕು. ನೋಡಿ, ಚಪಾತಿಗಿಂತ ಸ್ವಲ್ಪ ತೆಳ್ಳಗಿರಬೇಕು, ತುಂಬ ಗಟ್ಟಿಯಾಗಿರಬಾರ್ದು. ಒಟ್ಟು ಚಪಾತಿ ಅದಕ್ಕಿದ್ರೆ ಓಕೆ. ಅಷ್ಟು ಅದಕ್ಕೆ ಇದು ಮಾಡಿ ಅದನ್ನ ಒಂದು ಪ್ಲೇಟ್ ಮುಚ್ಚಿ ನಾನು ಹಳ್ಳಕ್ಕೆ ಸಪ್ರೇಟ್ ಎತ್ತಿಡ್ತೀನಿ. ಇನ್ನೊಂದು ಕಡೆ ನಾನು ಒಂದು ಪಾತ್ರೆ ಇಟ್ಬಿಟ್ಟು ಅದಕ್ಕೆ ಎಣ್ಣೆ ಹಾಕ್ಬಿಟ್ಟು ಈರುಳ್ಳಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಹಾಕ್ಬಿಟ್ಟು ಚೆನ್ನಾಗಿ ರೋಸ್ಟ್ ಮಾಡ್ತೀನಿ. ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು. ರೋಸ್ಟ್ ಎಲ್ಲ ಆದಮೇಲೆ ನೀವು ಏನು ವೆಜಿಟೇಬಲ್ಸ್ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀರ ಅದನ್ನು ಕೂಡ ಹಾಕಿ ಚೆನ್ನಾಗಿ ಫ್ರೈ ಮಾಡಿ. ನೀರು ಹಾಕಬೇಡಿ, ಬರೀ ಎಣ್ಣೆಯಲ್ಲೇ ಫ್ರೈ ಮಾಡ್ಕೊಳ್ಳಿ. ನಾನು ನೋಡಿ ಸ್ವಲ್ಪ ಸ್ವಲ್ಪನೇ ಇದು ಮಾಡಿಕೊಂಡು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಆಮೇಲೆ ಇದು ಒಂದು ಪ್ಲೇಟ್ ಮುಚ್ಚಿಬಿಡಿ, ಆಗ ಅದು ಅದ್ರ ಸೆಕೆಯಲ್ಲೇ ಬೇಯುತ್ತೆ. ಎಣ್ಣೆ ಕೂಡ ಜಾಸ್ತಿ ಹಾಕಬೇಡಿ, ಅಡುಗೆ ಎಣ್ಣೆನ ಕಮ್ಮಿ ಹಾಕಿ. ನೋಡಿ, ಈಗ ಇದು ಸ್ವಲ್ಪ ಸ್ವಲ್ಪನೇ ನಾನು ಸೋಟಲ್ಲಿ ತಿರುಗಿಸ್ಕೊಂಡು ಮುಚ್ಚಿದ್ರಿಂದ ಪ್ಲೇಟ್ನ ಅದು ಬೇಗ ಬೇಗ ರೆಡಿ ಆಗುತ್ತೆ. ನೋಡಿ, ಆಲ್ರೆಡಿ ಸ್ವಲ್ಪ ಮೀಡಿಯಮ್ಗೆ ರೆಡಿ ಆಯಿತು. ಅದಾದಮೇಲೆ ನಾನಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಸ್ಪೂನ್ ಬ್ಲ್ಯಾಕ್ ಪೆಪ್ಪರ್ ಅಂದರೆ ಮೆಣಸಿನ ಕಾಳು ಇರುತ್ತಲ್ಲ ಅದ್ರ ಪೌಡರ್ನ ಹಾಕ್ಕೊಂಡಿದ್ದೀನಿ. ಅದೆಲ್ಲ ಆದಮೇಲೆ ಚೆನ್ನಾಗಿ ಮಿಶ್ರಣ ಮಾಡಿಬಿಟ್ಟು ಇದು ರೆಡಿ ಆಯಿತು. ನೋಡಿ, ಮೇಲಕ್ಕೆ ನಾನು ಸಾಂಬಾರು ಸೊಪ್ಪು ಹಾಕಿ ಇದು ರೆಡಿಯಾಗಿದೆ. ಸಪ್ರೇಟ್ ತೆಗೆದಿಟ್ಕೊಳ್ಳೋಣ. ಇನ್ನು ಇನ್ನೊಂದು ಕಡೆ ನಾನಿಲ್ಲಿ ಶುಂಠಿ, ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ, ಟೊಮೊಟೊನ ನೀರು ಕಾಯಕ್ಕೆ ಇಟ್ಬಿಟ್ಟು ಅದರೊಳಗಡೆ ಹಾಕ್ತಾಯಿದ್ದೀನಿ. ಇದು ಚೆನ್ನಾಗಿ ಬೇಯಬೇಕು. ನಾವು ನೋಡಿ ಈ ಅದಕ್ಕೆ ಬೆಂದಿದ್ರೆ ಸಾಕು. ಇದು ಬೆಂದಾದ್ಮೇಲೆ ಸಪ್ರೇಟ್ ಅದು ಎತ್ತಿಟ್ಕೊಳ್ತೀನಿ. ಈಗ ನೆಕ್ಸ್ಟು ನಾನು ನೆಕ್ಸ್ಟು ಮೈದಾ ಹಳ್ಳಕ್ಕಿಟ್ಟಿದ್ವಲ್ಲ ಅದು ಹಳ್ಳಿದೆ. ಈಗ ನಾನು ನೋಡಿ ಈ ಆಕಾರದಲ್ಲಿ ಕಟ್ ಮಾಡ್ಕೊಳ್ತೀನಿ. ಮೊದಲಿಗೆ ಇದನ್ನ ತೆಳುವಾಗಿ ಒತ್ಕೋಬೇಕು. ಅದಾದಮೇಲೆ ನಿಮ್ಮ ಹತ್ರ ಈ ರೋಲ್ ಶೇಪಲ್ಲಿ ಏನಿರುತ್ತೆ ಅದರಲ್ಲಿ ಈ ಥರ ಕಟ್ ಮಾಡ್ಕೋಬೇಕು. ಆಗ ನೋಡಿ ಈ ಶೇಪಲ್ಲಿದ್ದರೆ ಸಾಕು. ಇದನ್ನ ಎಕ್ಸ್ಟ್ರಾ ಪೀಸಸ್ನ ತೆಗೆದಾಕ್ಬಿಡಿ. ಈ ಥರ ರೋಲ್ ಮಾಡ್ಕೊಂಡು ನೀವು ಮೊದಲಿಗೆ ಈ ಥರ ಎತ್ತಿಟ್ಕೊಬಿಟ್ರೆ ಈಸಿ ಆಗುತ್ತೆ ನೀವು ಇದನ್ನ ರೆಡಿ ಮಾಡ್ಕೊಳ್ಳೋಕ್ಕೆ, ಇಲ್ಲಾಂದರೆ ತುಂಬ ರಿಸ್ಕ್ ಆಗುತ್ತೆ. ನೋಡಿ, ಈ ಥರ ಶೇಪಲ್ಲಿ ತೆಗೆದಿಟ್ಕೊಂಡಿದ್ದೀನಿ ನಾನು. ಮೊದಲಿಗೆ ಅದು ಪೀಸ್ ಚಿಕ್ಕದಾಯಿತು ಅಂದ್ಬಿಟ್ಟು ಸಪ್ ಸಪ್ರೇಟ್ ಒತ್ಕೊಂಡು ಈ ಥರ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನೀವು ಒಂದು ಸ್ಪೂನು ತಪ್ಪಿದ್ರೆ ಎರಡು ಸ್ಪೂನು ನೀವು ರೆಡಿ ಮಾಡ್ಕೊಂಡಿರೋಂಥ ವೆಜಿಟೇಬಲ್ಸ್ನ ಒಂದು ಸ್ಪೂನು ತಪ್ಪಿದ್ರೆ ಎರಡು ಸ್ಪೂನ್ ನಿಮ್ಗೆ ಎಷ್ಟು ಬೇಕು ಅಷ್ಟು ಹಾಕ್ಕೊಂಡು ಈ ನೀವು ಸೀರೆ ನೆರಿಗೆ ಮಾಡ್ಕೊಳ್ತೀರ ನೋಡಿ, ಆ ಥರ ಹಿಂಗೆ ನೆರಿಗೆ ನೆರಿಗೆ ಥರ ಮಾಡ್ಕೋಬೇಕು ಇದನ್ನ momosನ.
ರೆಡಿ
ಈ ವೆಜಿಟೇಬಲ್ಸ್ ಹಾಕಿದ್ಮೇಲೆ ನೋಡಿ ಈ ಥರ ಮಾಡಿಕೊಂಡು ಮುಂದೆ ಈ ಥರ ರೆಡಿ ಮಾಡಿಕೊಂಡ್ರೆ ಇದು momos ರೆಡಿ ಆಗೋಯ್ತು. ನೀವು ಎಲ್ಲ ಏನು ಮಾಡಿ ಅಂದರೆ ಬೇಗ ರೆಡಿ ಮಾಡ್ಕೊಂಡು ಎಲ್ಲ ನೆತ್ತಿಟ್ಕೊಬಿಡಿ. ನೆಕ್ಸ್ಟು ಮಿಕ್ಸಿ ಜಾರ್ಗೆ ನಾನಿಲ್ಲಿ ಬೇಯಿಸ್ಕೊಂಡಿರೋಂಥ ಈ ಶುಂಠಿ, ಬೆಳ್ಳುಳ್ಳಿ, ಟೊಮೊಟೊ, ಒಣಮೆಣ್ಸಿನ್ಕಾಯಿನ ಕೂಡ ಇದನ್ನ ಮಿಕ್ಸಿನ ಒಂದು ಸ್ಪೂನಷ್ಟು ಸಕ್ಕರೆ ಹಾಕ್ಕೊಂಡು ರುಬ್ಕೊಬರ್ತೀನಿ. ಒಂದು ಸ್ಪೂನ್ ಸಕ್ಕರೆ, ಒಂದು ಸ್ಪೂನ್ ಉಪ್ಪು ಹಾಕ್ಬಿಟ್ಟು ರುಬ್ಕೊಬರಬೇಕು, ತೆಳುವಾಗಿರಬೇಕು ನೋಡಿ. ಅದಕ್ಕಿದ್ರೆ ಸಾಕು. ಇದಾದಮೇಲೆ ಇದನ್ನ ಸಪ್ರೇಟ್ ಎತ್ತಿಟ್ಕೊಳ್ಳೋಣ. ನೆಕ್ಸ್ಟು ನಾನು ಇಡ್ಲಿ ಪ್ಲೇಟ್ಗೆ ಎಣ್ಣೆ ಸವರ್ಬಿಟ್ಟು ಇಡ್ಲಿ ಪ್ಲೇಟಿಗೆ ನೀರು ಹಾಕಿ ನೀವು ಇಡ್ಲಿ ಹೇಗೆ ಬೇಯಿಸ್ಕೊತೀರ ಹಾಗೆ ಒಂದೊಂದು momosನು ಈ ಥರ ಇಡ್ಲಿದು ಇರುತ್ತಲ್ಲ, ಇದ್ರೊಳಗಡೆ ಒಂದೊಂದಾಗಿ ಸಪ್ರೇಟ್ ಹಾಕಿ ಇಟ್ಕೊಳ್ಳಿ. ನೀವೊಂದು ಇದನ್ನ ಇದು ರೆಡಿ ಮಾಡ್ಕೊಬಿಟ್ಟು ಒಂದು ಹತ್ತು ನಿಮಿಷ ತಪ್ಪಿದ್ರೆ ಹದಿನೈದು ನಿಮಿಷ ಸಾಕು. ಇದು ಆಲ್ರೆಡಿ ನಾವು ಈ ವೆಜಿಟೇಬಲ್ಸ್ ಎಲ್ಲ ಬೇಯಿಸ್ಕೊಂಡಿರ್ತೀವಲ್ವ, ಬೇಗ ಬೇಯುತ್ತೆ. ನಿಧಾನವಾಗಿ ನೋಡಿ ಮಾಡ್ಕೊಳ್ಳಿ. ಅದಾದಮೇಲೆ ಈಗ ಎಣ್ಣೆ ಸವರ್ಕೊಂಡಾದ್ಮೇಲೆ ಒಂದೊಂದೇ momosನ ನಾನಿಲ್ಲಿ ಹಾಕ್ತೀನಿ ನೋಡಿ. ನೋಡಿ ಈ ಥರ momosನ ರೆಡಿ ಮಾಡ್ಕೊಂಡು ಇಟ್ಕೊಬಿಟ್ರೆ ಬೇಗ ಆಗುತ್ತೆ. ನಾನು ಆಲ್ರೆಡಿ ಎಲ್ಲನೂ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ಒಂದೊಂದೇ momosನ ಈ ಥರ ಇಡ್ಲಿ ಪ್ಲೇಟ್ಗೆ ಹಾಕ್ತೀನಿ. ನೀವು ಒಂದೇ ಸಲ ಎಲ್ಲ ಹಾಕಬೇಕು ಅಂದ್ಬಿಟ್ಟು ಈ ಥರ ಒಟ್ಟೊಟ್ಟಿಗೆ ಎಲ್ಲನೂ ಬೇಯಿಸಿದ್ರೆ ಅದು ಏನಾಗುತ್ತೆ, ಎಲ್ಲ ಅಂಟ್ಕೊಳ್ಳುತ್ತೆ. ಈ ಥರ ಒಂದೊಂದು ಇಡ್ಲಿದು ಇರುತ್ತಲ್ಲ, ಈ ಪ್ಲೇಟ್ಗೆ ಒಂದೊಂದಕ್ಕೆ ಒಂದೊಂದು ಈ ಥರ ಹಾಕಿ ಒಂದು ಐದರಿಂದ ಹತ್ತು ನಿಮಿಷ ತಪ್ಪಿದ್ರೆ ಒಂದು ಹದಿನೈದು ನಿಮಿಷ ಸಾಕು ಅಷ್ಟೇ. ಏಕೆಂದರೆ ಇದು ಹದಿನೈದು ನಿಮಿಷಕ್ಕೆಲ್ಲ ರೆಡಿ ಆಗುತ್ತೆ. ಹತ್ತು ನಿಮಿಷಕ್ಕೆ ಹದಿನೈದು ನಿಮಿಷಕ್ಕೆಲ್ಲ ಇದು ಬೇಗ ರೆಡಿ ಆಗುತ್ತೆ. ನಾನು ಹೇಗೆ ಮಾಡ್ಕೊಂಡಿದ್ದೀನಿ ಈ ಥರನೇ ನೀವು ಮಾಡ್ಕೊಳ್ಳಿ, ಆಗ ನಿಮಗೂ ಅರ್ಥ ಆಗುತ್ತೆ. ವೀಡಿಯೋದಲ್ಲಿ ಹೇಗೆ ರೆಡಿ ಮಾಡ್ಕೊಂಡಿರೋ ಥರ ಬರುತ್ತೆ ಈ ಥರನೇ ಮಾಡ್ಕೊಳ್ಳಿ. ಈಗ ಇದ್ರ ಮೇಲೆ ಇಡ್ಲಿ ಪ್ಲೇಟ್ ಮುಚ್ಚಿಬಿಟ್ಟು ನಾನು ಇದನ್ನ ಬೇಯಕ್ಕೆ ಬಿಡ್ತೀನಿ. ನೋಡಿ ಈಗ ರೆಡಿಯಾಗಿದೆ. ನೋಡಿ ಹೇಗೆ ಇಡ್ಲಿ ಪ್ಲೇಟ್ಗೂ ಕೂಡ ಅಂಟುತ್ತೆ ಇಲ್ಲ, ಎಲ್ಲ ನಾನು ಆಲ್ರೆಡಿ ತೆಗ್ದು ತೆಗ್ದು ಇಡ್ತಾಯಿದ್ದೀನಿ. ಇದನ್ನ ಬಿಸಿಲೇ ಸರ್ವ್ ಮಾಡ್ಕೊಳ್ಳೋಕ್ಕೆ ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ನೆಕ್ಸ್ಟು ಗೋಡಂಬಿನ ನೆನೆಯೋಕ್ಕಿಟ್ಟಿದ್ದೆ ಒಂದು ಐವತ್ತು ಗ್ರಾಮಷ್ಟು. ಇದು ಇದನ್ನು ಕೂಡ ಸಪ್ರೇಟ್ ನೀರು ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ರುಬ್ಕೋಬೇಕು. ಈ ಅದಕ್ಕಿದ್ರೆ ಸಾಕು. ನಾನು ಮಿಕ್ಸಿ ಜಾರ್ ಸ್ವಲ್ಪ ಇದು ದೊಡ್ಡದು, ಅದರಿಂದ ಸ್ವಲ್ಪ ತರ್ತರಿಗಿತ್ತು. ನೀವು ಚಿಕ್ಕ ಜಾರಲ್ಲೇ ರುಬ್ಕೊಳ್ಳಿ, ತುಂಬ ಗಂಧದಾಗಿ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಈ ರುಬ್ಬಿರೋದನ್ನ ನೀವೇನು ಇಲ್ಲಿ ಕೆಂಪು ಚಟ್ನಿ ರೆಡಿ ಮಾಡ್ಕೊಂಡಿದ್ರಿ ಅದಕ್ಕೆ ಇದನ್ನು ಕೂಡ ಗೋಡಂಬಿನ ಹಾಕಬೇಕು. ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಮಿಶ್ರಣ ಮಾಡಬೇಕು. ಆಗಲೇ ಇದು ಚೆನ್ನಾಗಿ ಮಿಶ್ರಣ ಮಾಡಿ ಒಂದು ಸ್ವಲ್ಪ ಉಪ್ಪೇನ ಕಮ್ಮಿ ಇತ್ತು ಅಂದರೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಆ ಸ್ವೀಟು ಮತ್ತು ಸಾಲ್ಟ್ ಎರಡು ಇರೋದ್ರಿಂದ ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ. ಸವಿಯಲು ನಾನಿಲ್ಲಿ ಆ ಕಾಯಿ ಚಟ್ನಿ ಮತ್ತು ಕೆಂಪು ಚಟ್ನಿ ಮೋ ವೆಜಿಟೇಬಲ್ momosನ ರೆಡಿ ಮಾಡ್ಕೊಂಡಿದ್ದೀನಿ. ಆ ಬಾಯಲ್ಲಿ ಇಟ್ಟರೆ ಕರಗುವಂಥ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ನೀವು ಮನೆಯಲ್ಲಿ ಒಮ್ಮೆ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Bye bye.